ಆಕೆಗೆ ಇನ್ನು 17 ವರ್ಷ. ತನ್ನ ಮಗಳು ಚೆನ್ನಾಗಿ ಓದ್ಬೇಕು, ಗಂಡು ಮಕ್ಕಳಿಲ್ಲದೆ ಇರ್ತಕ್ಕಂಥ ಕಾರಣ ಹೆಣ್ಣು ಮಗಳನ್ನ ಒಳ್ಳೆ ವಿದ್ಯಾವಂತೆಯನ್ನಾಗಿಸ್ಬೇಕು, ವಿದ್ಯಾವಂತೆಯಾಗಿ ಒಂದೊಳ್ಳೆ ಹುದ್ದೆಗೆ ಹೋಗಿ ಕುಟುಂಬಕ್ಕೆ ಮಗಳು ಆಧಾರವಾಗ್ತಾಳೆ ಅಂತ ಪೋಷಕರೆಂದುಕೊಂಡಿದ್ರು. ಆದರೆ ವಿಪರ್ಯಾಸ ಅಂತ ಅಂದ್ರೆ ಆಗಸ್ಟ್ 5ನೇ ತಾರೀಕು ರಾತ್ರಿ 11 ಗಂಟೆ ಸಮಯದಲ್ಲಿ ಪೋಷಕರು ಮನೆ ಹತ್ರವನ್ನು ಸುತ್ತಮುತ್ತ ಹುಡುಕಾಡಿದ್ರು ಕೂಡ ಮಗಳು ಕಾಣಿಸೋದಿಲ್ಲ. ಮಗಳು ಎಲ್ಲೋ ಹೋಗ್ಬಿಟ್ಲಪ್ಪ ಅಂತ ಹುಡುಕಾಡಿದ್ರು ಕೂಡ ಮಗಳ ಸುಳಿವೇ ಸಿಗ್ಲಿಲ್ಲ. ಆಗಿನ್ನೂ ಊಟ ಮಾಡಿ ಮಲಗಿದ್ದ ಮನೆಯವರೆಲ್ಲರೂ ಕೂಡ ಗಾಬರಿ ಆದ್ರು, ಅಕ್ಕಪಕ್ಕದವ್ರಿಗೆ ಹೇಳಿದ್ರು, ನೆಂಟರಿಷ್ಟರ ಮನೆಗಳಿಗೆ ಕರೆ ಮಾಡಿದ್ರು, ಮಗಳು ಎಲ್ಲೋದ್ಲು ಎಲ್ಲೋದ್ಲು ಅಂತ ಹುಡುಕಾಡಿದ್ರು ಕೂಡ ಮಗಳ ಸುಳಿವೇ ಸಿಗಲಿಲ್ಲ. ಆಗಸ್ಟ್ 6ನೇ ತಾರೀಕು ಪೋಷಕರು ಹೋಗಿ ಪೊಲೀಸ್ ಠಾಣೆಗೆ ದೂರನ್ನ ಕೊಡ್ತಾರೆ. ಪೊಲೀಸ್ ಠಾಣೆಗೆ ದೂರು ಕೊಟ್ಟು ಹತ್ತಾರು ಬಾರಿ ಪೊಲೀಸ್ ಠಾಣೆಗೆ ತಿರುಗ್ತಾ ಇದ್ದಾರೆ. ಆಗಸ್ಟ್ 5ರಿಂದ 20ರವರೆಗೆ 15 ದಿವಸಗಳಾಗೋಗಿದ್ದಾವೆ. ಇನ್ನೂ ಕೂಡ ಆ ಬಾಲಕಿ ಎಲ್ಲಿ ಹೋದ್ಲು, ಯಾರೊಟ್ಟಿಗೆ ಹೋದ್ಲು ಅಂತಕ್ಕಂಥ ಮಾಹಿತಿ ಸಿಕ್ಕಿದ್ರು ಕೂಡ ಪೊಲೀಸರು ಮನೆಯ ಮಗಳನ್ನ ಕರ್ಕೊಂಡ್ಬರ್ತಾ ಇಲ್ಲ ಅಂತಕ್ಕಂಥ ಆರೋಪ ಪೋಷಕರದ್ದು. ಎಸ್, ಏನಿದು ಘಟನೆ, ಏನಾಗ್ತಾ ಇದೆ ಅಂತ ನೋಡ್ತಾ ಹೋದ್ರೆ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಕಾರೆಹಳ್ಳಿ ಅಂತಕ್ಕಂಥ ಗ್ರಾಮ, ಅಲ್ಲಿಯ 17 ವರ್ಷದ ಬಾಲಕಿ ವನಜಾಕ್ಷಿ ಅಂತಕ್ಕಂಥ ಈಕೆ ಚನ್ನರಾಯಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ PUC ವ್ಯಾಸಂಗ ಮಾಡ್ತಾ ಇರ್ತಾಳೆ. ನಾನು ಆಗ್ಲೇ ಹೇಳದಂತೆ ಪೋಷಕರಿಗೆ ಗಂಡು ಮಕ್ಕಳಿಲ್ಲದೆ ಇರೋದ್ರಿಂದ ದ್ವಿತೀಯ PUC ವ್ಯಾಸಂಗ ಮಾಡ್ತಾ ಇದ್ದ ಮಗಳೇ ಚೆನ್ನಾಗಿ ಓದಬೇಕು, ಒಂದೊಳ್ಳೆ ಹುದ್ದೆ ತಗೊಬೇಕು ಅಂತ ಕುಟುಂಬಸ್ಥರು ಒಂದಿಷ್ಟು ಕನಸನ್ನ ಕಟ್ಕೊಂಡಿದ್ರು. ಆದ್ರೆ ನನ್ನ ಪ್ರಕಾರ ಪ್ರೀತಿ, ಪ್ರೇಮ ಈ ರೀತಿಯ ಆಕರ್ಷಣೆಗಳಿಗೆ ಒಳಗಾಗಿದ್ದ ವನಜಾಕ್ಷಿ ಚನ್ನರಾಯಪಟ್ಟಣ ತಾಲೂಕಿನ ಎಂ ಶಿವರ ಅಂತಕ್ಕಂಥ ಗ್ರಾಮದ ಟ್ರ್ಯಾಕ್ಟರ್ ಡ್ರೈವರ್ ಆಗಿರ್ತಕ್ಕಂಥ ರಾಮ್ ಕುಮಾರ್ ಎಂಬ ಯುವಕನೊಟ್ಟಿಗೆ ಪ್ರೀತಿ ಪ್ರೇಮದಲ್ಲಿ ತೊಡಗಿದ್ದಳು ಅನ್ನೋದು ಆಕೆ ಮಾಡಿದ ಚಾಟ್ಗಳಿಂದ ಗೊತ್ತಾಗ್ತಾ ಇದೆ. ಆಗಸ್ಟ್ 5ನೇ ತಾರೀಕು ನಾನು ಆಗ್ಲೇ ಹೇಳಿದಂತೆ ಮನೆಯವರೆಲ್ಲ ಊಟ ಮಾಡಿ ಮಲಗ್ತಾ ಇದ್ರು. ಈ ಸಂದರ್ಭದಲ್ಲಿ ಯಾವುದೋ ಫೋನ್ ಬಂದಂಗಾಗಿದೆ. ಯಾಕೆ ಫೋನ್ ಬಂತಲ್ಲ, ಇಷ್ಟೊತ್ತಲ್ಲಿ ಯಾರು ಫೋನ್ ಮಾಡಿದ್ದಾರೆ ಅಂತ ಹೇಳಿ ಪೋಷಕರು ಹೋಗಿ ಫೋನ್ ನೋಡ್ತಾರೆ. ಫೋನ್ ನೋಡಿದಾಗ, ರಿಸೀವ್ ಮಾಡಿದಾಗ ಆ ಕಡೆಯಿಂದ ಹೊರಗಡೆ ಇದ್ದೀನಿ ಬಾ ಅಂತಕ್ಕಂಥ ಮಾತು ಕೇಳಿದೆ. ಯಾರು ಹೊರಗಡೆ ಕರೀತಾ ಇದ್ದಾರಲ್ಲ ಅಂತ ಹೇಳಿ ಯುವತಿಯ ಚಿಕ್ಕಮ್ಮ ಹೊರಗೆ ಹೋಗಿ ನೋಡುವಷ್ಟರಲ್ಲಾಗಲೇ 17 ವರ್ಷದ ವನಜಾಕ್ಷಿ ಮನೆಯಿಂದ ನಾಪತ್ತೆ ಆಗ್ಬಿಟ್ಟಿರ್ತಾರೆ. ಇದಾದ ನಂತರ ಮೊಬೈಲ್ಗಳನ್ನ ತಡಕಿ ನೋಡಿದಾಗ ಗೊತ್ತಾಗುತ್ತೆ, ಎಂ ಶಿವರ ಗ್ರಾಮದ ರಾಮ್ಕುಮಾರ್ ಅಂತಕ್ಕಂಥ ಯುವಕ ಈತ ಟ್ರ್ಯಾಕ್ಟರ್ನಲ್ಲಿ ಮಣ್ಣು ನೋಡೋದು ಏನೋ ಕೆಲಸ ಮಾಡ್ಕೊಂಡಿದ್ದಾನೆ. ಅವರ ಕುಟುಂಬಸ್ಥರು ಕೂಡ ಒಂದು ಹೊತ್ತಿನ ಊಟಕ್ಕೆ ಕೂಲಿ ಮಾಡಿಯೇ ಜೀವನವನ್ನ ನಡೆಸಬೇಕಾದಂತ ಸ್ಥಿತಿಯಲ್ಲಿರ್ತಕ್ಕಂಥವ್ರು. ಅವರು ಕೂಡ ಬಹಳ ಸ್ಥಿತಿವಂತರಲ್ಲ. ಆದ್ರೆ ಪ್ರೀತಿ ಪ್ರೇಮದ ನಡುವೆ ಇವ್ಯಾವು ಕೂಡ ಅಡ್ಡಿ ಬರೋದಿಲ್ಲ ಅನ್ನೋ ರೀತಿ ಇಬ್ಬರು ಕೂಡ ಪ್ರೀತಿಸಿಯೇ ಮನೆ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಇದಾದ ಮೇಲೆ ಮೊಬೈಲ್ನೆಲ್ಲ ತಡಕಿ ನೋಡಿದಾಗ ಅಲ್ಲಿ ಇಬ್ಬರು ಮಾಡಿರ್ತಕ್ಕಂಥ ಚಾಟ್ಗಳೆಲ್ಲವೂ ಕೂಡ ಸಿಕ್ಕಿರ್ತಕ್ಕಂಥದ್ದು. ಪದೇ ಪದೇ ರಾಮ್ ಕುಮಾರ್ ಅಂತಕ್ಕಂಥ ಈ ಯುವಕ 17 ವರ್ಷದ ಬಾಲಕಿಗೆ ನಿರಂತರವಾಗಿ ಮನೆ ಬಿಟ್ಟು ಹೋಗೋಣ ಬಾ, ಮನೆ ಬಿಟ್ಟು ಹೋಗೋಣ ಬಾ, ಬರ್ತೀಯೋ ಬರಲ್ವೋ, ಈ ರೀತಿ ಮೆಸೇಜ್ ಮಾಡಿರ್ತಕ್ಕಂಥ ಚಾಟ್ಗಳು ಲಭ್ಯವಾಗಿರ್ತಕ್ಕಂಥದ್ದು. ಅಂಡ್ 17 ವರ್ಷದ ಬಾಲಕಿ ವನಜಾಕ್ಷಿಯನ್ನ ಮನೆ ಬಿಟ್ಟು ಹೋಗುವಂತೆ ಪದೇ ಪದೇ ಒತ್ತಡವನ್ನ ಹಾಕಿ ಕೊನೆಗೆ ಒಂದಿಷ್ಟು ಬ್ಲ್ಯಾಕ್ ಮೇಲ್ ಮಾಡೋ ಮತ್ತೊಂದು ಮಾಡೋ ಮನೆಯಿಂದ ಕರ್ಕೊಂಡು ಹೋಗಿದ್ದಾನೆ ಅಂತಕ್ಕಂಥದ್ದು. ಮನೆಯಿಂದ ಬರ್ಬೇಕಾದ್ರೆ ಒಂದು ಬಟ್ಟೆ ತಗೊಂಬ, ಆಧಾರ್ ಕಾರ್ಡ್ ತಗೊಂಬ, ಈ ರೀತಿ ಚಾಟ್ ಮಾಡಿರ್ತಕ್ಕಂಥದ್ದು. ಬರ್ತೀಯೋ ಬರೋದಿಲ್ವಾ, ನಾನು ನಿಮ್ಮ ಮನೆ ಮುಂದೆ ಬಂದು ಕಾಯ್ತೀನಿ, ಈ ಥರ ಎಲ್ಲ ಚಾಟ್ ಮಾಡಿದ್ದಾರೆ. ನಿರಂತರವಾಗಿ ಚಾಟ್ ಲಿಸ್ಟ್ಗಳೆಲ್ಲ ಇದ್ದಾವೆ. ಈ ಆಧಾರವನ್ನ ಇಟ್ಕೊಂಡು ಆಗಸ್ಟ್ 5ನೇ ತಾರೀಕು ನಾಪತ್ತೆ ಆಗ್ತಾಳೆ ಮಗಳು. ಆಗಸ್ಟ್ 5 ಆದ ಮೇಲೆ ಆಗಸ್ಟ್ 6ರ ಬೆಳಗ್ಗೆವರೆಗೂ ಕೂಡ ಎಲ್ಲಾ ಕಡೆ ಹುಡುಕಾಡ್ತಾರೆ, ಸಿಗೋದಿಲ್ಲ. ಆಗಸ್ಟ್ 6ನೇ ತಾರೀಕು ಚನ್ನರಾಯಪಟ್ಟಣದ ನುಗ್ಗೇಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲು ಮಾಡ್ತಾರೆ. ಇದಾದ ನಂತರ ಈ ಚಾಟ್ಗಳೆಲ್ಲ ಸಿಗ್ತವೆ. ಪ್ರಕರಣ ದಾಖಲು ಮಾಡ್ಬೇಕಾದ್ರೆ ಮಿಸ್ಸಿಂಗ್ ಕೇಸ್ ದಾಖಲು ಮಾಡ್ತಾರೆ. ಗೊತ್ತಿರೋದಿಲ್ಲ ಯಾರ ಜೊತೆ ಹೋಗಿದ್ದಾಳೆ, ಎಲ್ಲಿ ಹೋಗಿದ್ದಾಳೆ ಅನ್ನೋದು ಗೊತ್ತಿರೋದಿಲ್ಲ, ನಾಪತ್ತೆ ಆಗಿದ್ದಾಳೆ ಮಗಳು ಅಂತಕ್ಕಂಥ ಕಂಪ್ಲೇಂಟ್ ಅನ್ನು ಕೊಡ್ತಾರೆ. ಅದಾದ ನಂತರ ಮೊಬೈಲ್ನಲ್ಲಿ ಚಾಟ್ ಹಿಸ್ಟ್ರಿ ಇವೆಲ್ಲ ತೆಗೆದಾಗ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿರೋದು, ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿರೋದು, ಕಾಲ್ ಲಿಸ್ಟು ಇವೆಲ್ಲವೂ ಕೂಡ ಲಭ್ಯವಾಗಿದೆ. ವಾಯ್ಸ್ ಮೆಸೇಜ್ಗಳು, ಇಬ್ರು ಕೂಡ ವಾಯ್ಸ್ ಮೆಸೇಜ್ನಲ್ಲಿ ಮಾತನಾಡಿರ್ತಕ್ಕಂಥದ್ದು ಇವೆಲ್ಲವೂ ಕೂಡ ಲಭ್ಯ ಆದಾಗ ಗೊತ್ತಾಗಿದೆ ನಮ್ಮ ಮನೆಯ ಮಗಳು ರಾಮ್ಕುಮಾರ್ ಅಂತಕ್ಕಂಥ ಯುವಕ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ, ಪುಸ್ಲಾಯಿಸ್ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಅದಾದ ಮೇಲೆ ಪೊಲೀಸ್ ಠಾಣೆಗೆ ಹೋಗ್ತಾರೆ. ಅವತ್ತೇ ಹೋಗಿ ಸಾಕ್ಷಿ ಸಮೇತ ಕೊಡ್ತಾರೆ. ನೋಡಿ ಸರ್, ಈತನೇ ಹುಡುಗ, ಅವನ ಫೋಟೋ ಹಿಂಗಿದೆ, ಇವರಿಬ್ರು ಈ ತರ ಚಾಟ್ ಮಾಡಿದ್ದಾರೆ, ಆತ ನನ್ನ ಮಗಳನ್ನ ಪುಸ್ಲಾಯಿಸಿದ್ದಾನೆ, ಪದೇ ಪದೇ ಮನೆ ಬಿಟ್ಟು ಹೋಗೋಣ, ಮನೆ ಬಿಟ್ಟು ಹೋಗೋಣ, ಮನೆ ಬಿಟ್ಟು ಹೋಗೋಣ ಅಂತ ನೀವು ಚಾಟ್ಗಳಲ್ಲಿ ನೋಡಿದ್ರೆ ಅದೇ ಮೆಸೇಜ್ ಇದೆ 5-6 ಪೇಜು. ಈ ರೀತಿ ಪದೇ ಪದೇ ಆಕೆಗೆ ಪುಸ್ಲಾಯಿಸಿ ಆಕೆಯನ್ನ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ. 17 ವರ್ಷದ ಮಗಳು, ಅವಳಿಗಿನ್ನೂ ಕೂಡ 18 ವರ್ಷ ತುಂಬಿಲ್ಲ, she is not major, minor ಆಕೆ, ಹಿಂಗಾಗಿ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ, ದಯವಿಟ್ಟು ಟ್ರ್ಯಾಕ್ ಮಾಡಬೇಕು, ಕರ್ಕೊಂಡ್ ಬರ್ಬೇಕು ಅವನ್ನ ಅಂತ ಹೇಳಿದ್ರೆ ಪೊಲೀಸರು ಸರಿಯಾಗಿ ಸ್ಪಂದಿಸ್ತಾ ಇಲ್ವಂತೆ. 15 ದಿವಸಗಳ ಬೇಕು ಒಂದು ಹುಡುಗ ಹುಡುಗಿ ಕಾಣೆ ಆದಾಗ ಅದನ್ನ ಟ್ರ್ಯಾಕ್ ಮಾಡಲಿಕ್ಕೆ ಅನ್ನೋದಾದ್ರೆ ಪೊಲೀಸರು ಯಾವ ನಿಟ್ಟಿನಲ್ಲಿ ಈ ಪ್ರಕರಣವನ್ನ ತೆಗೆದುಕೊಂಡಿದ್ದಾರೆ ಗಂಭೀರವಾಗಿ ಅನ್ನೋದು ಗೊತ್ತಿಲ್ಲ. ಬಟ್ 15 ದಿವಸ ಆದ್ರೂ ಮಗಳು ಮನೆಗೆ ಬರ್ದೇ ಇದ್ದಾಗ ಆ ಪೋಷಕರ ಸ್ಥಿತಿ ಹೆಂಗಿರಬೇಕು ನೀವು ಯೋಚನೆ ಮಾಡಿ. ಆಗ್ಲೇ ಹೇಳ್ದೆ, ಗಂಡು ಮಕ್ಕಳಿಲ್ಲ ಅನ್ನೋ ಕಾರಣಕ್ಕೆ ಹೆಣ್ಣು ಮಗಳನ್ನೇ ಬಹಳಷ್ಟು ಕನಸನ್ನು ಹೊತ್ತು ಬೆಳೆಸ್ತಾ ಇದ್ದ ಪೋಷಕರವರು 15 ದಿವಸದಿಂದ ಊಟ ಸರಿಯಾಗಿ ಬರ್ದು ಮಾಡಕ್ಕಾಗ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ, ಮಗಳೆಲ್ಲಿದ್ದಾಳೋ ಗೊತ್ತಿಲ್ಲ, ಯಾವ ಸ್ಥಿತಿಯಲ್ಲಿದ್ದಾಳೋ ಗೊತ್ತಿಲ್ಲ, ಮಗಳಿಗೆ ಏನ್ ಕಷ್ಟ ಆಗಿದೆಯೋ ಗೊತ್ತಿಲ್ಲ. ಇಷ್ಟೆಲ್ಲದರ ನಡುವೆ ಪದೇ ಪದೇ ಪೊಲೀಸ್ ಠಾಣೆಗೆ ಹೋಗಿ, ಹತ್ತಾರು ಬಾರಿ ಪೊಲೀಸ್ ಠಾಣೆಗೆ ಹೋಗಿ ಪೊಲೀಸರಿಗೆ ಮಗಳು ಸಿಕ್ಕದ್ಲಾ, ಮಗಳು ಸಿಕ್ಕದ್ಲಾ, ಮಗಳು ಸಿಕ್ಕದ್ಲಾ, ಮಗಳು ಸಿಕ್ಕದ್ಲಾ, ಏನೋ ಆಶಾಭಾವ ಪೊಲೀಸರಿಂದ ಒಂದು ಒಳ್ಳೆ ಉತ್ತರ ಸಿಗಬಹುದು, ನನ್ನ ಮಗಳು ಸಿಗಬಹುದು, ಕರ್ಕೊಂಬರ್ಬೋದು ನನ್ನ ಮಗಳನ್ನ, ಮತ್ತೆ ನನ್ನ ಮಗಳು ನಮ್ಮ ಮನೆ ಸೇರ್ತಾಳೆ ಅಂತಕ್ಕಂಥ ಭಾವನೆಯಿಂದ ಪದೇ ಪದೇ ಪೊಲೀಸ್ ಠಾಣೆಗೆ ಹೋದ್ರು ಕೂಡ ಪೊಲೀಸರಿಂದ ಸಕಾರಾತ್ಮಕವಾದಂತಹ ಸ್ಪಂದನೆ ಸಿಗ್ತಾ ಇಲ್ಲ ಅಂತಕ್ಕಂಥ ಅಳಲನ್ನ ಪೋಷಕರು ತೋಡ್ಕೊಂಡಿದ್ದಾರೆ. ಅಲ್ಲ ಸರ್, ನಮ್ಮ ಮಕ್ಕಳು ಬಡವರ ಮಕ್ಕಳು ಕಾಣೆ ಆಗಿದ್ದಾರೆ, ಇದೇ ರೀತಿ ಪೊಲೀಸ್ ಮನೆ ಹೆಣ್ಣು ಮಕ್ಕಳು ಕೂಡ ನಾಪತ್ತೆ ಆದ್ರೆ ಇದೇ ತರ ನಿರ್ಲಕ್ಷ್ಯ ತೋರಿಸ್ತಾರ ಸಾರ್ ಅಂತಕ್ಕಂಥ ಪ್ರಶ್ನೆ ಮಾಡ್ತಾರೆ ಪೋಷಕರು. ಹಾಸನದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಓರ್ವ ಮಹಿಳೆ ಇದ್ದಾರೆ. ಅಂಡ್ ಓರ್ವ ಮಹಿಳೆ ಮತ್ತೊಂದು ಮಹಿಳೆಯ ಕಷ್ಟವನ್ನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ದೂರು ಕೊಟ್ಟಿದ್ದಾರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಕೂಡ ದೂರು ಕೊಟ್ಟಿದ್ದಾರೆ. ಬಟ್ 15 ದಿವಸ ಆದ್ರೂ ಮಗಳನ್ನ ಟ್ರ್ಯಾಕ್ ಮಾಡೋದ್ರಲ್ಲಿ ಪೊಲೀಸರು ವಿಫಲರಾಗಿ ಹೋಗ್ಬಿಟ್ಟಿದ್ದಾರೆ. 15 ದಿವಸ ಆದ್ರೂ ಮಗಳನ್ನ ಟ್ರ್ಯಾಕ್ ಮಾಡೋಕ್ಕಾಗ್ತಾ ಇಲ್ವಲ್ಲ ಪೊಲೀಸರು ಅಂತಕ್ಕಂಥ ಸಹಜವಾದ ಸಿಟ್ಟದು, ಸಹಜವಾದ ಅಸಮಾಧಾನ, ಸಹಜವಾದ ಆಕ್ರೋಶ ಪೋಷಕರಲ್ಲಿದೆ. ಇನ್ನಾದ್ರೂ ಪೊಲೀಸರು ಎಚ್ಚೆತ್ಕೊಳ್ತಾರೆ ಅಂತ ನಾನು ಭಾವಿಸ್ತೀನಿ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಸುದ್ದಿ ನೋಡ್ತಾ ಇದ್ರೆ, ಅಥವಾ ನುಗ್ಗೇಹಳ್ಳಿ ಠಾಣೆಯ ಪೊಲೀಸರು ಸಬ್ ಇನ್ಸ್ಪೆಕ್ಟರ್, ನನಗೆ ಗೊತ್ತಿಲ್ಲ ಅವ್ರು ಯಾರು ಸಬ್ ಇನ್ಸ್ಪೆಕ್ಟರ್ ಅಲ್ಲಿ ಅಂತ ನೋಡ್ತಾ ಇದ್ರೆ, ನಮ್ಮ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ, ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳಿರ್ತಾರೆ. ಆ ಹೆಣ್ಣು ಮಕ್ಕಳನ್ನ, ಹೆಣ್ಣೆತ್ತವರ ಕಷ್ಟ ಏನು ಅನ್ನೋದನ್ನ ಅರ್ಥ ಮಾಡ್ಕೊಬೇಕು. It's not and difficult, it's not and difficult. ಪೊಲೀಸರು ಮನಸ್ಸು ಮಾಡಿದ್ರೆ ಕಷ್ಟವೇ ಅಲ್ಲ ಟ್ರ್ಯಾಕ್ ಮಾಡ್ಕೊಂಡು ಕರ್ಕೊಂಬರೋದು. ವಿತಿನ್ 24 ಅವರ್ಸ್ ಕರ್ಕೊಂಬರ್ಬಹುದು. ಇದೇ ರೀತಿ ನಮ್ಮಲ್ಲೇ ಒಂದು ಸುದ್ದಿ ಆಗಿತ್ತು ಅರಸೀಕೆರೆದು. ಯಾರೋ ಒಬ್ಬ ಪೊಲೀಸರಿಗೆ ಆವಾಜ್ ಹಾಕ್ಬಿಟ್ಟಿದ್ದ, 15 ದಿವಸ ಆದ್ರೂ ಪೊಲೀಸರು ಹಿಡ್ದಿರ್ಲಿಲ್ಲ, ಪೊಲೀಸರಿಗೆ ನಮ್ಮ ಹಿಡಿಯೋ ತಾಕತ್ತಿಲ್ಲ ಅಂತ. ನಮ್ಮಲ್ಲಿ ಸುದ್ದಿ ಆದ 24 ಗಂಟೆಯಲ್ಲಿ ಕರ್ಕೊಂಡ್ಬಂದ್ರು, 15 ದಿವಸ ಆದ್ರೂ ಹಿಡಿಯೋಕ್ಕಾಗದೇ ಇರೋದನ್ನ. ಅಂದ್ರೆ ಮನಸ್ಸು ಮಾಡ್ಬೇಕಷ್ಟೇ ಪೊಲೀಸರು, ಗಂಭೀರವಾಗಿ ತಗೊಬೇಕಷ್ಟೇ ಪೊಲೀಸರು. ಗಂಭೀರವಾಗಿ ತಗೊಂಡ್ರೆ ನಥಿಂಗ್ is impossible ಪೊಲೀಸರಿಗೆ. ಈ ಪ್ರಕರಣನ ಯಾಕೆ ಗಂಭೀರವಾಗಿ ತಗೊಳ್ತಾ ಇಲ್ಲ ನನಗೆ ಗೊತ್ತಿಲ್ಲ. ಹತ್ತಾರು ಬಾರಿ ಪೊಲೀಸ್ ಠಾಣೆಗೆ ಹೋಗಿ ನಿತ್ಯ ಪೊಲೀಸರನ್ನ ಬೇಡ್ಕೊಳ್ತಾ ಇದ್ದಾರೆ, ಗೋಗರಿತಾ ಇದ್ದಾರೆ, ಮಗಳನ್ನ ಹುಡುಕೋ ಬಂದ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಬಟ್ ಪೊಲೀಸರು ಹುಡ್ಕೊಂಡ್ ಬರ್ತಾ ಇಲ್ಲ ಅಂತಕ್ಕಂಥ ಅಸಮಾಧಾನ, ಆಕ್ರೋಶ ಇವೆಲ್ಲವೂ ಕೂಡ ಇದೆ. And key note point here, ಪ್ರತಿನಿತ್ಯ ಈ ಏನು ವನಜಾಕ್ಷಿ ಮಗಳನ್ನ ಕಾಣೆಯಾಗಿರೋ ಮಗಳಿದ್ದಾಳಲ್ಲ, ಆ ಮನೆಯವರ ಮನೆ ಮುಂದೆನೆ ಯಾರು ಹುಡುಗ ರಾಮ್ಕುಮಾರ್ ಅಂತ ಇದ್ದಾನೆ, ಅವ್ರ ಮನೆಯ ಪೋಷಕರು ಓಡಾಡ್ತಾರಂತೆ, ದೇವಸ್ಥಾನಕ್ಕೆ ಬರ್ತಾರಂತೆ, ಅದೇ ಗ್ರಾಮ ದೇವಸ್ಥಾನಕ್ಕೆ. ಪೊಲೀಸರಿಗೆ ಫೋನ್ ಮಾಡಿ, ಸಾರ್ ಅವ್ರ ಮನೆಯವ್ರು ಇಲ್ಲೇ ಓಡಾಡ್ತಾ ಇದ್ದಾರೆ, ಇದೇ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ, ದಯವಿಟ್ಟು ಅವ್ರನ್ನ ಕರ್ಕೊಂಡು ಹೋಗಿ ವಿಚಾರಣೆ ನಡೆಸಿ, ಪೇರೆಂಟ್ಸಿಗೆ ಗೊತ್ತಿದೆ ಅವನೆಲ್ಲ ಹೋಗಿದ್ದಾನೆ ಅಂತ, ದಯವಿಟ್ಟು ಅವರೇ ಅವ್ರನ್ನ ಮುಚ್ಚಿಟ್ಟಿದ್ದಾರೆ, ದಯವಿಟ್ಟು ವಿಚಾರಣೆ ನಡೆಸಿ ಅಂದ್ರೆ ಪೊಲೀಸರು ಸ್ಪಂದಿಸ್ತಾ ಇಲ್ಲ ಅಂತಕ್ಕಂಥ ಆರೋಪ ಪೋಷಕರು ಮಾಡ್ತಾ ಇದ್ದಾರೆ. ಎಸ್, ಆ ತಾಯಿ ಮಾತನಾಡಿದ್ದಾರೆ, ಏನ್ ಮಾತಾಡಿದಾರೋ ನೋಡಿ.
ನಮ್ಮ ಹೆಸರು ಬೇಬಿ ಅಂತ. ಇದು ನುಗ್ಗೇಹಳ್ಳಿ ಹತ್ರ ಕಾರೇಹಳ್ಳಿ. ಇದು ಒಂದು ನೈಟು ಇವತ್ತು 15 ದಿವಸದಲ್ಲಿ ನೈಟು 11 ಗಂಟೆ ರಾತ್ರಿಲಿ ಒಂದು ಮೆಸೇಜ್ ಬಂತು. ಮೆಸೇಜ್ ಮಾಡಿದಾಗ ನಮ್ಮ ತಂಗಿ ಫೋನ್ ರಿಸೀವ್ ಮಾಡಿದ್ದಾಳೆ. ಫೋನ್ ರಿಸೀವ್ ಮಾಡಿದಾಗ ಹೊರಗಡೆ ಹೋಗಿದ್ದಾಳೆ. ಇದು ಫೋನ್ ರಿಸೀವ್ ಮಾಡಿದಾಗ ಇವಳು ಗಮನಿಸ್ಬಿಟ್ಟು ಫೋನು, ನಮ್ಮ ಮಗಳು ಗಮನಿಸ್ಬಿಟ್ಟು ಫೋನ್ ಹೊರಗಡೆ ಹೋಗಿದ್ದಾಳೆ. ಫೋನ್ ರಿಸೀವ್ ಮಾಡಿ ಇಟ್ಟೋ ಅಷ್ಟರಲ್ಲಿ ಅಲ್ಲೇ ಎಸ್ಕೇಪ್ ಮಾಡ್ಕೊಂಡು ಒಂದು ಹುಡುಗ ಎಸ್ಕೇಪ್ ಮಾಡ್ಕೊಂಡು ಹೋಗಿದ್ದಾನೆ. ರಾಮ ಅನ್ನೋ ಹುಡುಗ, ರಾಮ್ ಕುಮಾರ್ ಅವನ ಹೆಸರು, ಶೂರ್ದ ಇದು ಶೂರ ಶೂರ ಎಂ ಶೂರ ಅಂತ. ಆವಾಗ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಪೊಲೀಸ್ನವ್ರು ಯಾವುದು ರೆಸ್ಪಾನ್ಸೇ ಮಾಡ್ತಾಯಿಲ್ಲ. ನನ್ನ ಮಕ್ಳು ಕಳ್ಕೊಂಡು ಎಷ್ಟು ದುಃಖ ಪಡ್ತಾಯಿದ್ದೀವಿ. ನನ್ನ ಮಕ್ಕಳೇ ಆಧಾರ ಅಂತ ತಿಳ್ಕೊಂಡಿದ್ದರಿಗೂ ಏನು ರೆಸ್ಪಾನ್ಸೇ ಮಾಡ್ತಾಯಿಲ್ಲ. ಇದು ಪೊಲೀಸ್ ಸ್ಟೇಷನ್ಗೆ ಹೋದರೆ 2 ದಿವಸದಲ್ಲಿ ಇಟ್ಕೊಡ್ತೀವಿ, ಈ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ರೆ 2 ದಿವಸ ಇಟ್ಕೊಡ್ತೀವಿ ಅಂತ ಕೇಳಿ ನನ್ನ ಮಕ್ಕಳಿಗೆ ಇದು ಹೆಣ್ಮಕ್ಳೇ ಅಂತ ಆಧಾರ ಅಂತ ತಿಳ್ಕೊಂಡ್ರೆ ಎಷ್ಟು ಹೊಟ್ಟೆ ಉರಿಯುತ್ತೆ ನಮಗೆ. ಪೊಲೀಸ್ನವರು ಏನು ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಅವ್ರ ಹೆಣ್ಮಕ್ಳು ಏನಾರು ಕಳವಾಗಿದ್ರೆ ಗೊತ್ತಾಗೋದು ಅವ್ರ ಕಷ್ಟ ಸುಖ ಏನು ಅಂತವ. ಏನು ಗಮನಿಸ್ತಾನೆ ಇಲ್ಲ. ಇವತ್ತಿಗೆ 15 ದಿವಸ ಆಯ್ತು, FIR ಆಗಿ ನಾಳೆ 15 ದಿವಸ, ಏನು ರೆಸ್ಪಾನ್ಸೇ ಮಾಡ್ತಾಯಿಲ್ಲ ಸರ್, ಏನು ಮಾಡ್ತಾಯಿಲ್ಲ.
ಮಗಳಿಗೆ ಎಷ್ಟು ವರ್ಷ?
ನನ್ನ ಮಗಳಿಗೆ 17 ವರ್ಷ.
ಹ್ಞೂ.
17 ವರ್ಷ. ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾನೆ.
ಎಲ್ಲಿ ಓದ್ತಾ ಇದ್ರು, ಏನು?
ಈ ಚನ್ನರಾಯಪಟ್ಟಣ ಪದವಿ ಪೂರ್ವ ಕಾಲೇಜು.
ಹ್ಞೂ. ಈ ಹುಡುಗನ ಡೀಟೇಲ್ಸ್ ಏನಾದ್ರು ಗೊತ್ತಾ ನಿಮಗೆ?
ಹುಡುಗನ ಡೀಟೇಲ್ಸ್ ಏನು ಗೊತ್ತಿಲ್ಲ ಸರ್ ನಮಗೆ, ಏನು ಗೊತ್ತಿಲ್ಲ.
ಹ್ಞೂ.
ಇದು ಅವರ ಅಜ್ಜಿ ಬಂದಿದ್ದರು ಮತ್ತು ಅವರ ರಿಲೇಷನ್ ಬಂದಿದ್ರು ದೇವಸ್ಥಾನಕ್ಕೆ. ಪೊಲೀಸ್ನವರಿಗೆ ಇನ್ಫಾರ್ಮ್ ಮಾಡ್ದು ಬಂದು ನೋಡ್ಕೊಂಡು ಅವ್ರ ಹತ್ರ ಮಾತಾಡ್ಕೊಂಡು ಹೋಗಿರೋ ಹೊರ್ತು ಅವ್ರನ್ನೇನು ಕೇರ್ ತಗೊಂಡಿಲ್ಲ. ಅವರು ಏನು ರೆಸ್ಪಾನ್ಸೇ ಮಾಡಲಿಲ್ಲ ಸರ್.
ಹ್ಞೂ.
15 ದಿವಸದಿಂದ ಏನು ಕೇರ್ ತಗೋತಾ ಇಲ್ಲ. ಅವ್ರ ಹೆಣ್ಮಕ್ಳು ಗೊತ್ತಾಗೋದು, ಅವ್ರ ಹೆಣ್ಮಕ್ಳು ಕಿಡ್ನಾಪ್ ಆಗಿದ್ರೆ ಗೊತ್ತಾಗೋದು ಅವ್ರ ಕಷ್ಟ ಸುಖ ಏನು ಅಂತ. ನಮ್ಮ ದುಃಖ ನಾವು ಯಾರಿಗೆ ಹೇಳ್ಕೊಳ್ಳೋಣ ಹಾಂ ಹೇಳಿ?
ಹ್ಞೂ. ಈಗ ಏನಾಗಬೇಕು ಅಂತ ನಿಮಗೆ?
ನನ್ನ ಇದು ಹುಡುಗಂಗೆ ಶಿಕ್ಷೆ ಆಗಬೇಕು. ನನ್ನ ಮಗಳು ಎಲ್ಲೇ ಹೆಂಗೆ ಹೋಗ್ಯಾಳ ಹಂಗೆ ಮನೆಗೆ ಬರಬೇಕು.
ಹ್ಞೂ.
ಹುಡ್ಗಂಗೆ ಶಿಕ್ಷೆ ಆಗಬೇಕು. ಯಾವ ರೀತಿ ಹೋಗ್ಯಾಳ ನಮ್ಮ ಮನೆಗೆ ನಮ್ಮ ಮಗಳು ಬರಬೇಕು.
ನೀವೇನಾದ್ರು ಮತ್ತೆ ಫೋನ್ ಮಾಡೋ ಪ್ರಯತ್ನ ಮಾಡಿದ್ದೀರಾ ಏನು?
ಏನು ಮಾಡಿಲ್ಲ ಸರ್ ನಮಗೆ.
ಹ್ಞೂ, ಸಿಕ್ಕಿಲ್ಲ ಫೋನ್ ಸ್ವಿಚ್ ಆಫ್.
ಸಿಕ್ಕಿ ಫೋನ್ ಸ್ವಿಚ್ ಆಫ್ ಆಗೈತೆ.
ಎಸ್, ಆ ತಾಯಿಯ ನೋವು, ಅಸಮಾಧಾನ, ಆಕ್ರಂದನ ಇವೆಲ್ಲವೂ ಕೂಡ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದವ್ರಿಗೆ ಗೊತ್ತಾಗುತ್ತೆ. ಪೊಲೀಸರು, ಹಾಸನದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಓರ್ವ ಮಹಿಳೆ ಇದ್ದಾರೆ, ಹಾಸನ ಜಿಲ್ಲಾಧಿಕಾರಿಗಳು ಓರ್ವ ಮಹಿಳೆ ಇದ್ದಾರೆ. ಒಂದು ಮಹಿಳೆಯ ಕಷ್ಟ ಮತ್ತೊಬ್ಬ ಮಹಿಳೆಗೆ ಅರ್ಥವಾಗುತ್ತೆ ಅನ್ನುವುದೇ ಆದರೆ ದಯವಿಟ್ಟು ಆ ಪೋಷಕರಿಗೆ ಅವರ ಕಣ್ಣೀರೊರೆಸೋ ಕೆಲಸವನ್ನ ಜಿಲ್ಲೆ ಮಟ್ಟದ ಅಧಿಕಾರಿಗಳು ಮಾಡಬೇಕು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾಡಬೇಕು. Within 48 hours ಆ ಮಗಳನ್ನ ಕರ್ಕೊಂಬರ್ತಾರೆ ಅಂತಕ್ಕಂಥ ನಂಬಿಕೆ ನನ್ನದು. ಕರ್ಕೊಂಬರ್ಲಿಲ್ಲ ಅಂತ ಅಂದ್ರೆ ಫೈನ್, will follow up. ಮುಂದಿನ ಸುದ್ದಿ ಹೋಗೋಣ.